ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗಿದಿರಿ? ಎಲ್ಲರೂ ಆರಾಮಿದ್ದೀರಿ ಅಂತ ನಾನು ಅನ್ಕೋತೀನಿ ರೀ. ಮತ್ತು ಇವತ್ತೇನು ವಿಶೇಷ ಅಂದ್ರೆ ಎಲ್ಲರಿಗೂ ugadi ಹಬ್ಬದ ಹಾರ್ದಿಕ ಶುಭಾಶಯಗಳು ರೀ. ಈ ಒಂದು ugadi ಹಬ್ಬ ಏನಂದ್ರೆ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ನಮ್ಮೆಲ್ಲರಿಗೂ ಹೊಸ ವರ್ಷ ರೀ. ಇವತ್ತಿಂದ ನಮ್ಮ ಹೊಸ ವರ್ಷ ಶುರು ಆಗ್ತದ. ಈ ಹೊಸ ವರ್ಷ ನಿಮ್ಮೆಲ್ಲರಿಗೂ ಸುಖ, ಸಮೃದ್ಧಿ, ನೆಮ್ಮದಿ ತಂದುಕೊಡ್ಲಿ ಅಂತ ನಾ ಕೇಳ್ಕೊತೀನಿ ರೀ. ಮುಖ್ಯವಾಗಿ ಎಲ್ಲರಿಗೂ ಆರೋಗ್ಯ ಭಾಗ್ಯವನ್ನು ತಂದುಕೊಡ್ಲಿ ರೀ. ಯಾಕಂದ್ರೆ ಆರೋಗ್ಯವೇ ಭಾಗ್ಯ ರೀ. ಆರೋಗ್ಯ ಇದ್ರೆ ಎಲ್ಲಾನು ಚಂದ ಇರ್ತದೆ ರೀ. ಅದಕ್ಕೆ ಎಲ್ಲರೂ ಆರಾಮಿರಲಿ ಅಂತ ನಾನು ಕೇಳ್ಕೊತೀನಿ ರೀ. ಸೊ ಈ ಒಂದು ugadi ಹಬ್ಬದ ಪ್ರಯುಕ್ತ ಇವತ್ತಿನ ವಿಡಿಯೋನ ಮಾಡೀನಿ. ವಿಡಿಯೋ ನೋಡ್ರಿ, ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆನೂ ಶೇರ್ ಮಾಡ್ಕೊರಿ. ಹಂಗೆ ಏನಂದ್ರೆ ನೀವು ಲೈಕ್ ಮಾಡೋದು ಮರಿಬೇಡ್ರಿ. ಯಾಕಂದ್ರೆ ನೀವು ಲೈಕ್ ಮಾಡಿದ್ರೆ ನಮ್ಮ ವಿಡಿಯೋ ಜಾಸ್ತಿ ಜನಕ್ಕೆ ಶೇರ್ ಆಗ್ತದೆ, ಅವಾಗ ಎಲ್ಲರೂ ನೋಡೋಕೆ ಅನುಕೂಲ ಆಗ್ತದೆ. ಮತ್ತು ಯಾರೆಲ್ಲ ugadi ಹಬ್ಬ ಆಚರಿಸ್ತೀರಿ ಅವರೆಲ್ಲರೂ ಹ್ಯಾಪಿ ugadi ಅಂತ ಹೇಳಿ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ ಬನ್ರಿ. ಹಲೋ, ಹಾಂ ಹೌದಾ? ಹ್ಞೂ ಹ್ಞೂ ಆಯ್ತವ. ಹಾಂ ಹ್ಞೂ ಆಯ್ತವೆ. ನೀ ಬಸ್ ಸ್ಟ್ಯಾಂಡ್ಗೆ ಬಂದು ಫೋನ್ ಮಾಡು, ನಾ ಕಳಿಸ್ತೀನಿ ಅಂತ ಬರ್ಲಾಕ. ಹಾಂ, ಕರ್ಕೊಂಬರ್ತಾನೆ. ಹ್ಞೂ ಆಯ್ತು ಆಯ್ತು. ಹ್ಞೂ ಆಯ್ತು. ಹ್ಞೂ ಇಡ್ಲಿ ಅಂದ್ರೆ. ಹಾಂ.
ಯಾರ ಶಾಂತಕ್ಕ, ಯಾರ ರೀತಿ ಮಾತಾಡಕತ್ತಿಯಲ್ಲ ಫೋನ್ನಾಗ? ಮುಂಜಾನೆ ಮುಂಜಾನೆ.
ಅಯ್ಯ ಏನಿಲ್ಲ, ನಮ್ಮ ರಾಧಿಕಾ ಬರ್ಲತ್ತಾಳ ಇವತ್ತ, ಅದಕ್ಕೆ ಫೋನ್ ಹಚ್ಚಿಲ್ಲ. ಅದಕ್ಕೆ ಬಸ್ ಸ್ಟ್ಯಾಂಡ್ ಬಂದ್ಮೇಲೆ ಫೋನ್ ಮಾಡುವ, ಅಣ್ಣ ಕಳಿಸ್ತೀನಿ ಅಂತ ಹೇಳ್ತಿದ್ದೆ ನೋಡುವ. ಹ್ಞೂ ಮತ್ತೆ ನಿನ್ನ ಮಕ್ಕಳು ಬಂದ್ರ ಹಬ್ಬಕ್ಕೆ?
ಅಯ್ಯ ಇಲ್ಲ ಬಿಡುವ, ಯಾರು ಬಂದಿಲ್ಲ ಬಿಡುವ. ಅವರು ಅವ್ರ ಮನೆಗೆ ಹಬ್ಬ ಮಾಡ್ತಾರತ್ತ, ಮತ್ತು ಅವ್ರು ಬಂದ್ರೆ ಇಲ್ಲಿ ಅಲ್ಲಿ ಯಾರು ಹಬ್ಬ ಮಾಡಬೇಕು, ಅದಕ್ಕೆ ಯಾರು ಬಂದಿಲ್ಲ ಬಿಡುವ. ಸುಟ್ಟಿಗೆ ಬರ್ತೀವಿ ಅಂತ ಹೇಳಾರ್ವ. ಮತ್ತು ನಿಮ್ಮ ಮಕ್ಕಳು ಬಂದ್ರ ಹೊಸ ಮಂದಿ?
ಹ್ಞೂ ಬೇವ ಬಂದಾರ ನೋಡು. ನಿನ್ನೆನೆ ರಕ್ಷಿತಾ, ರಮ್ಯಾ ನಿನ್ನೆನೆ ಬಂದಾರ. ಇವತ್ತೇನಾದಂದ್ರ ರಾಧಿಕಾ ಬರ್ಲತ್ತಾಳ. ಅದಕ್ಕೆ ಆಕಿನೇ ಫೋನ್ ಹಚ್ಚಿಲ್ಲಲ್ಲ, ಹಂಗ ಮಾತಾಡ್ಕೊಂಡು ನಿಂತೀನಿ ನೋಡುವ. ಮತ್ತೇನ್ವಾ ಹಬ್ಬ ಎಲ್ಲ ಜೋರ ಏನು? ಸಂತಿ ಗಿಂತಿ ಮಾಡ್ರಿ, ಬಟ್ಟೆ ಗಿಟ್ಟಿ ಖರೀದಿ ಮಾಡಿದ್ರಿ ಹೆಂಗ ಮತ್ತೆ?
ಅಯ್ಯ ಇಲ್ಲ ಬಿಡುವ, ಏನು ಬಟ್ಟೆ ಖರೀದಿ ಮಾಡೋದು? ಮತ್ತು ಮಕ್ಕಳೇ ಬಂದಿಲ್ಲ, ಎಲ್ಲಿ ಬಟ್ಟೆ ಖರೀದಿ ಮಾಡೋದು, ಯಾರಿಗೆ ಖರೀದಿ ಮಾಡೋದು ಹೇಳಿ. ಅದಕ್ಕೆ ಏನು ಮಾಡಿ ನೋಡು, ಮತ್ತೆ ತೊಗೊಂಡ್ರಾಯ್ತು ಮುಂದೆ ಯಾವಾಗಾರ ಅಂತ ಹೇಳಿ ಅನ್ಕೊಂಡು ಸುಮ್ ಕೂತೀನಿ ನೋಡುವ.
ಅಯ್ಯ ಹೌದಾನ? ಬಾ ಕುಂದ್ರ, ಬಾ ಮಾತಾಡೋಣ ಬಾ ಕುಂದ್ರ. ಆಗ್ಯದ ಎಲ್ಲ ಕೆಲಸ, ಕುಂದ್ರ.
ಮತ್ತೇನ್ವಾ ನೀವೆಲ್ಲ ಬಟ್ಟೆ ಖರೀದಿ ಆಗ್ಯದ ಅನಿಸ್ತದ ಮತ್ತೆ ಮಾಡಿರ್ಬೇಕಲ್ಲ ಬಟ್ಟೆ ಸಂತಿನೂ.
ಅಯ್ಯ ಮಾಡಿನ್ವಾ ಬಟ್ಟೆ ಸಂತಿ. ಮತ್ತೆ ಮಕ್ಕಳು ಬರ್ತಾರ ಹಬ್ಬಕ್ಕೆ, ಮಾಡಲಿ ಅಂದ್ರೆ ಹೆಂಗ ನೀನು? ಮಾಡಿ ನೋಡು, ಹೆಂಗೂ ಕಬ್ಬಿನ ಪಟ್ಟಿ ಬಂದಿತ್ತಲ್ಲ ಮತ್ತೆ ಮೊನ್ನೆ, ಅದಕ್ಕೆ ಹೋಗಿ ಎಲ್ಲರಿಗೂ ಸೀರೆ ಗೀರೆ ತೊಗೊಂಡು ಬಂದಿನವ್ವ.
ಅಯ್ಯ ಹೌದಾನು? ಹ್ಞೂ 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 ಮತ್ತು ಎಂಥ ಸೀರೆ ತಂದೆ ಈಗ?
ಅಯ್ಯ ಅವೇನೋ ಹೊಸ ಹೊಸ ಡಿಸೈನ್ ಅಂತ ನಾನು ಸೊಸಿ ಕರ್ಕೊಂಡು ಹೋಗಿದ್ದೆ, ಆಕಿನೇ ತೊಗೊಂಡ ನೋಡುವ, ಆಕಿನೇ ಆರಿಸಿದ್ಲು. ಇವು ತೊಳಂಬ್ರಿ, ಇವು ಹೊಸ ಡಿಸೈನ್ ಬಂದಾವ, ಚಲೋ ಅವ್ರಿ ಅಂತಂದಳು. ಎಲ್ಲರಿಗೂ 3-3 ಸಾವಿರ ಕೊಟ್ಟು ತೊಗೊಂಡೆ ನೋಡುವ. ಮತ್ತು ಹಂಗೆ ನನ್ನ ಸೊಸಿಗೆ ಇಸ್ಕೊಟ್ಟೆ. ಮತ್ತು ಪಾಪ ಆಕಿನೂ ಹಬ್ಬಕ್ಕೂ ಹೋಗಲ್ಲ ಏನಿಲ್ಲ, ಮತ್ತು ಅದಕ್ಕೆ ಇರ್ಲಕ್ಕ ಅವ್ರು 30 ಜೋಡಿ ಆಕಿಗೆ ಒಂದು ಅಂತ ಹೇಳಿ ಕೊಟ್ಟೆ ನೋಡು, ಇಸ್ಕೊಟ್ಟೆ ನೋಡುವ.
ಎಷ್ಟು ಮಕ್ಳು ಹೇಳ್ತಾಳೆ ನೋಡು, ಸೊಸಿಗೆ ಸೀರೆ ಇಸ್ಕೊಟ್ಟಾಳತ್ತ, ಎಲ್ಲಿ ಇಸ್ಕೊಟ್ಟಾಳೆ ಏನು ಸೊಸಿಗೆ ಪಾಪ.
ಅಯ್ಯ ಹೌದನು? ಹಾಂ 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 ಚಲೋ ಮಾಡಿತ್ತು. ಮತ್ತು ಇಸ್ಕೊಡ್ಬೇಕಲ್ವ, ಇಸ್ಕೊಡ್ಲಿಲ್ಲ ಅಂದ್ರೆ ಹೆಂಗೆ? ಮತ್ತು ತವ್ರ ಮನೆಗೆ ಹೋಗೋದು ಬಿಟ್ಟು ನಿಮ್ದೆಲ್ಲರೂ ಚಾಕ್ರಿ ಮಾಡ್ತಾಳ ಇಲ್ಲೇ ಇದ್ದು, ಮತ್ತು ಇಸ್ಕೊಟ್ರು ಇಸ್ಕೊಟ್ಟಿರ್ಬೇಕು.
ಅಯ್ಯ ನೀ ಭಾರಿ ಮಾತಾಡ್ತಿ ಬಿಡುವ. ಏನು ನಾವೇನು ಚಾಕ್ರಿ ಮಾಡಕ್ಕೆ ಇಟ್ಕೊಂಡು ಏನು ಸೊಸೆಗೇನು? ಏನ ಆಕಿ ಹೋಗಲ್ಲ ಅಂತಂದ್ರು, ಅದಕ್ಕೆ ಬಿಡುವ, ಹೋಗಲ್ಲ ಅಂದ್ರೆ ಮತ್ತೇನದ, ಹೆಂಗೂ ಇಲ್ಲೇ ಬರ್ತಾರ ಇಲ್ಲಿ ಎಲ್ಲರೂ ಎಲ್ಲರೂ ಸೇರಿ ಹಬ್ಬ ಮಾಡಿರತ್ತೆ ಅಂತ ಹೇಳಿ ಉಳಿಸ್ಕೊಂಡಿನ್ವ. ಚಾಕ್ರಿ ಪಿಕ್ರಿ ಏನು ಮಾಡಲ್ ತೋರ್ವ, ನಾನೆಲ್ಲ ಕೆಲಸ ಮಾಡ್ತೀನಿ ಮತ್ತು ನನ್ನ ಮಕ್ಕಳು ಮಾಡ್ತಾರೆ. ಏನಕ್ಕೆ ಒಬ್ಬಕ್ಕೆ ಹಸ್ತೀವಿ ನಾವೇನು? ನೀ ಭಾರಿ ಹೇಳ್ತಿ ಬಿಡುವ, ಹಿಂಗೆ ಹೋಗಿ ಹೇಳಿ ಮತ್ತೆ ಎಲ್ಲರ ಮುಂದೆ. ಆಮೇಲೆ ಶಾಂತಕ್ಕ ಸೊಸಿ ನೋಡಿ ಎಟ್ ನಡ್ಸ್ಕೊತಾ ಅಂತ ಹೇಳ ನನ್ನ ತಪ್ಪನ ಪೈಕೆ. ನೀನು ಸೊಸಿ ಅಟ್ಟೇನು ಇದಿಲ್ಲ ತೋರ್ವ ಯವ್ವ.
ಅಯ್ಯ ನಾನು ಹಂಗೆ ಸುಮ್ಕ ಅಂದೆ ಬಿಡು, ನನಗೇನು ಗೊತ್ತಿಲ್ಲ. ನೀನು ಭಾರಿ ಆಯ್ತು ಬಿಡು, ಸುಮ್ಮ ಅಂದು ಮಜಾಕ್ ಮಾಡಿದೆ. ಮತ್ತೇನ್ವಾ ಸುದ್ದಿ? ಸೀರೆ ಅಂದ್ರೆ ಹೊಸ ಡಿಸೈನ್ ತೊಗೊಂಡು ಅನ್ನಂಗೆ ಆಯ್ತವ. ಹಾಂ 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 ಮತ್ತು ನಿನ್ನ ಸೊಸಿಗೂ ಅಂಥದ್ದೇ ತೊಗೊಂಡೆ ಸೀರೆ?
ಅಯ್ಯ ಹ್ಞೂ ಯವ್ವ, ನಾ ಎಲ್ಲರಿಗೂ ಒಂದೇ ಥರ ತೊಗೋತೀನಿ, ಸೊಸಿಗೆ ಬೇರೆ ಮಕ್ಕಳಿಗೆ ಬೇರೆ ಅಂತ ಏನಿಲ್ವ ಯವ್ವ ನನ್ನ ಬಲ್ಲಿ. ಎಲ್ಲ ಒಂದೇ ಥರ ತೊಗೊಂಡೆ. ನಾ ಒಂದು ಇಳಕಲ್ ಸೀರೆ ತೊಗೊಂಡೆ ನೋಡುವ. ಇಳಕಲ್ ಸೀರೆನೇ ಇದ್ದಿದ್ದಿಲ್ಲ, ಎಲ್ಲ ಹಳಿವಾಗಿದ್ವ, ಎಲ್ಲ ಕಡೆ ಅವೇ ಉಟ್ಕೊಂಡು ಹೋಗಿ ಉಟ್ಕೊಂಡು ಹೋಗಿ ಬ್ಯಾಸ್ರ ಆಗಿತ್ತಾ, ಅದಕ್ಕೆ ಒಂದು ಇಳಕಲ್ ಸೀರೆ ತೊಗೊಂಡೆ ನೋಡುವ. ಮತ್ತೆ ತೋರ ನೀನು ಚಂದ ಬಂದ ನೋಡಿ ಇಳಕಲ್ ಸೀರೆ ಅದೆಲ್ಲ.
ಅಯ್ಯ ಬಿಡುವೆ, ಈಗೆಲ್ಲಿ ತೊಳೋದು, ರೊಕ್ಕಿಲ್ಲ ಏನಿಲ್ಲ, ಸುಮ್ಮನೆ ಎಲ್ಲಿ ತೊಗರಿನೂ ಈ ಸಲ ಚಲೋ ಆಗಲಿಲ್ಲ ಏನಿಲ್ಲ, ಮಳೆ ಬಂದೆಲ್ಲ ಹೋಯ್ತು. ಮತ್ತು ಇನ್ನೇನು ತೊಳೋದು ನೋಡ, ಮತ್ತು ನಾಗರಮಸಿಗೆ ಹೆಂಗೂ ಮತ್ತು ತೊಗೋಬೇಕಾಗ್ತದಲ್ಲ ಆಗ ಹಾಗೆ ತೊಗೊಂಡ್ರೈತೆ ಸುಮ್ಮಾಗೇನು ಬಾ. ಮತ್ತೇನ್ವಾ ಬೇವು ಗೀವು ಎಲ್ಲ ಮಾಡ್ಬೇಕೇನಲ್ಲ ನೀವು ಹಬ್ಬಕ್ಕೆ?
ಮಾಡಬೇಕು ಅಯ್ಯವ, ಮತ್ತು ugadi ಹಬ್ಬದ ಬೇವು ಮಾಡಲಿಲ್ಲ ಅಂದ್ರೆ ಹೆಂಗೆ ನಡೀತದೆ ಹೇಳು? ಬೇವು ಮಾಡಬೇಕು. ನಾನು ಹೇಳೀನಿ ಇವತ್ತು ಸಂತಿಗೆ. ನಮ್ಮ ಶೇಖರದೆಲ್ಲ ಹೇಳೀನಿ, ತರ್ತೀನಿ ಅಂದನ. ಸಂತಿ ಹೇಳೀನಿ, ಮತ್ತು ಹಣ್ಣಾಗಿನ್ನ ಬೇಕಲ್ಲ ಮತ್ತೆ ಬೇವು ಮಾಡಕ್ಕೆ. ಮತ್ತೆ ಮತ್ತೆ ನೀ ಬೇವಿಗೆ ಸಕ್ಕರೆ ಹಾಕ್ತಾ ನಾ ಬೆಲ್ಲ ಹಾಕ್ತಿ?
ಮೊದಲು ನಾವು ಬೆಲ್ಲ ಹಾಕ್ತಿದ್ವ, ಈಗೇನಿಲ್ವ, ಇವಾಗ ಸಕ್ಕರೆನೇ ಹಾಕ್ತೀವಿ. ಇವಾಗ ಯಾರು ಕುಡಿತಾರೆ ಬೇವು? ಬೇವು ಕುಡಿಯೋದೇ ಕಡಿಮೆ, ಅದ್ರಾಗ ಬೆಲ್ಲ ಹಾಕಿ ಮಾಡಿರತ್ರು ಯಾರು ಕುಡಿಯಲೇ ಒಟ್ಟ. ಅದಕ್ಕೆ ನೋಡಿ ಸಕ್ಕರೆನೇ ಹಾಕ್ತೀನಿ, ಒಂದಿಟ್ಟು ಕಲ್ ಸಕ್ಕರೆ ಹಾಕ್ತೀನಿ ನೋಡುವ. ಮತ್ತು ನೀವೇನು ಹಾಕ್ತೀರಿ?
ನಮ್ಮ ಮನೆಗೂ ಅದೇ ಹಣೆ ಬರತ್ವಾ ಯವ್ವ. ಏನು ಮಾಡಿ ಗೊತ್ತಿದ್ದೀವಕ್ಕ, ಸುಮ್ಮ ಮಾಡೋದ ಮಾಡೋದು ನಿಮ್ಮ ನಾವು ಹೇಳ್ತಾನೆ ಮಾಡೋದು, ಆಮೇಲೆ ಏನಕ್ಕೆ ಮಾಡ್ಕೊಳಕ ಏನಕ್ಕೆ ಬಿಡಕ. ನಾವು ಅದೇ ಸಕ್ಕರೆ ಹಾಕ್ತೀನಿ ನೋಡುವ, ನಾನು ಸಕ್ಕರೆ ಕಲ್ ಸಕ್ಕರೆನ ಹಾಕಿ ಹೊಳೆ ಹಿಂಡಿ ಮಾಡ್ತೀನಿ ಬಾ.
ಎಲ್ಲಿ ಅಂದಂಗೆ ಸೊಸೆ ಕಾಣಲ್ಲ ಹೇಳಲ್ಲ, ಎಲ್ಲಿ ಹೋಗಲ್ಲ ಏನು?
ಅಯ್ಯ ಇಲ್ಲ ಬಾವ, ಒಳಗಡ ಅಡುಗೆ ಮಾಡಕತ್ತಾಳೇನು. ರಮ್ಯಾ ರಕ್ಷಿತಾ ಅರಲ್ಲ, ಮೂವರು ಸೇರ್ಕೊಂಡು ಅಡುಗೆ ಗಿಡಿಗೆ ಮಾಡಕತ್ತಿರಬೇಕು. ನಾನು ರಾಧಿಕಾ ಫೋನ್ ಮಾಡಿದ್ಲು ಅಂತ ಹೇಳಿ ಹೊರಗೆ ಬಂದೆ. ಅದು ನೆಟ್ವರ್ಕೆ ಬರಲ್ಲ ನೀನು ಕೊಡಿ ಮನೆ ಒಟ್ಟ ಎಂಥ ಸುಡುಗಾಡು ಸಿಂಹ ಏನ ಒಟ್ಟ ನೆಟ್ವರ್ಕೆ ಬರಲ್ಲ.
ಏ ಹೌದು ಬಿಡುವ, ಇವ ಈಗಿನ ಮೊಬೈಲ್ಗಳು ಅದೇನು ಸುಡುಗಾಡು ಮೊಬೈಲ್ ಏನೋ, ನೆಟ್ವರ್ಕೇ ಇರಂಗಿಲ್ಲ ಒಂದು. ನಾವು ಫೋನ್ನಾಗ ಮಾತಾಡ್ಬೇಕಂದ್ರೆ ನೆಟ್ವರ್ಕ್ ಇರಲ್ಲ. ಇವು ಏನಾದ್ರು ಚಿಕ್ಕಳು ಚಂತರ ಮೊಬೈಲ್ ಕೈ ಆಡಿಸ್ತಾವೆ, ಅವಕ್ಕಂದ್ರೆ ಅಲ್ಲಿ ಅಲ್ಲಿ ನೆಟ್ ಬರ್ತದೋ ಏನು ಸುಡುಗಾಡೋ ಒಂದು ಗೊತ್ತಾಗಲ್ವ ಇವ. ಮಮ್ಮಿ ಮಮ್ಮಿ ಇಲ್ಲಿ ಕೂತಿಯನ ನೀ? ನಾ ಆ ಕಡೆ ಎಲ್ಲ ಹುಡ್ಕಾಡಿ ಹೋಗಿ ಬಂದೆ, ನೀ ಇಲ್ಲಿ ಕೂತಿಯಲ್ಲ. ಹಾಂ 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 ಆಂಟಿ ಬಂದಾರಲ್ಲ, ಯಾವಾಗ ಬಂದಾರ ಆಂಟಿ? ಆರಾಮ್ರಿ ಆಂಟಿ? ಅಯ್ಯ ಆರಾಮಿದ್ದೀನಿ ನೋಡ ರಕ್ಷಿತಾ, ನೀ ಆರಾಮಿದ್ದೀದಿ? ಯಾವಾಗ ಬಂದಿವ ಯವ್ವ? ಹಾಂ ನೀನೇ ಬಂದಿ ನೋಡ್ರಿ ಆಂಟಿ. ನೀವು ಮತ್ತೆ ಎಲ್ಲ ಆರಾಮರ ರೀ? ಬಂದಿಲ್ರಿ ಯಾರು ಹಬ್ಬಕ್ಕೆ? ಅಯ್ಯ ಇಲ್ಲ ನೋಡ್ವಾ, ಅವರು ಗಂಡನ ಮನ್ಯಾಗ ಕಳ್ಸಲ್ಲ ಅಂದ್ರೆ ಅದಕ್ಕೆ ನಾವು ಸುಮ್ಮಾಗಿವ. ಮತ್ತು ಅವ್ರ ಮನ್ಯಾಗ ಅವ್ರು ಮಾಡ್ಕೊಳ್ಳಿ ಹಬ್ಬ, ಏನು ಬಾರ್ ಬಾರ್ ಬರೋದಿರ್ತದೆ ಬಿಡು ತವ್ರ ಮನೆಗೆ ಅದಕ್ಕೆ. ಅಯ್ಯ ಹಂಗಂದ್ರೆ ಹೆಂಗ್ರಿ ಆಂಟಿ, ಹಬ್ಬಕ್ಕೆ ಒಂದು ಸರ್ತಿ ಬರೋದಿರ್ತದ್ರಿ. ಗಂಡನ ಮನೆಗೆ ಏನು ಜೀವನ ಪರ್ಯಂತ ಮಾಡೋದಿದ್ದೇ ಇರ್ತದ್ರಿ. ಹಬ್ಬಕ್ಕೆ ಒಂದ್ಸಲಾರ ಬರ್ಬೇಕಲ್ರಿ ಮತ್ತೆ. ಹೌದು ಬಿಡುವ, ಅದು ಎಲ್ಲ ಕೇಳ್ಕೊಂಬಂದಿರ್ಬೇಕು ಹಬ್ಬಕ್ಕೊಮ್ಮೆ ತವ್ರ ಮನೆಗೆ ಹೋಲಕ್ನು. ಮತ್ತು ಅವರು ಕಳ್ಸಲ್ಲಂದ್ರು, ಕಳ್ಸಲ್ಲ ಅಂದ್ಮೇಲೆ ಏನು ಜೋರಿ ಮಾಡಿದಿರ್ತದ, ಅವ್ರ ಮನೆಗೂ ಹಬ್ಬ ಮಾಡ್ಬೇಕತ್ತ, ಅದಕ್ಕೆ ಯಾರು ಬರಲ್ಲಂದ್ರು.
ಅದಕ್ಕೆ ಸುಮ್ಮಾಗಿವ. ಮತ್ತೇನ್ವಾ, ಎಲ್ಲ ಆರಾಮಲ್ಲ? ಎಲ್ಲಿ ನಿಮ್ಮ ಮಾಲಕ ಎಲ್ಲ ಆರಾಮರ? ಅತ್ತಿ ಮಾವ ಎಲ್ಲ ಆರಾಮರ ನಿಮ್ಮ ಮನ್ಯಾಗ? ಹ್ಞೂ ರೀ ಆಂಟಿ, ಎಲ್ಲ ಆರಾಮಾರ ನೋಡ್ರಿ. ಮತ್ತೆ ರೀ ಆಂಟಿ, ಅಂಕಲ್ ಎಲ್ಲ ಆರಾಮರಿ? ಏ ಆರಾಮಾರ ನೋಡ್ಬಾ, ನಿಮ್ಮ ಅಂಕಲ್ನು ಆರಾಮಾರ, ಎಲ್ಲರೂ ಆರಾಮಾರ ನೋಡ್ಬಾ. ಎಲ್ಲಿ ಮತ್ತೆ ರಮ್ಯಾ ಎಲ್ಲ ಕಾಣಲ್ಲಗಳಲ್ಲ? ಹಾಂ, ಬರ್ತಾಳೆ ತಡ್ರಿ, ಆಕಿನೂ ಹೊಂಟಾಳ್ರಿ. ಆ ಕಡೆ ಹೋಗಿದ್ವಿ ಆಚೆ ಕಡೆಗೆ ಮನೆಗೆ, ಈಗ ಬಂದ್ವಿ. ಆರಾಮಿದ್ರಿ ಆಂಟಿ? ಯಾವಾಗ ಬಂದಿರಿ ಆಂಟಿ? ಅಯ್ಯ, ನಾ ಆಗಲೇ ಬಂದು ನೋಡುವ. ಹಾಂ, ನೀವೇ ಕಾಣಲಿಲ್ಲ, ಹಂಗೆ ನಿಮ್ಮ ಮಮ್ಮಿ ಜೋಡಿ ಮಾತಾಡ್ಕೊಂಡು ಕೂತಿದ್ದೆ ನೋಡುವ. ಹಾಂ, ಮತ್ತೇನು ರಮ್ಯಾ, ಎಲ್ಲ ಆರಾಮಲ್ಲ? ಯಾಕೆ ಸ್ವರ್ಗಿ ಅಲ್ಲ ಯವ್ವ? ಏನು ಗಂಡ ಮನೆಗೇನು ಅಂತ ಕಿರಿಕಿರಿ ಅದ ಏನು ಮತ್ತೆ?
ಅಯ್ಯ, ನೀ ಎಂತ ಮಾತಾಡ್ತೇವ ತಾಯಿ? ಆಕಿ ಏನು ಏನು ಮನ ಚಂದ ಆಕಿ. ಯಾ ಕಿರಿಕಿರಿಲ್ಲ ಏನಿಲ್ವಾ. ನೀ ಇಂಥವೆಲ್ಲ ಹೇಳಕ್ ಹೋಗ್ಬೇಡವ ಯವ್ವ ವಂಜ. ಹಿಂಗೆ ಹೇಳಿ ಮಂದಿ ಮುಂದೆ ಹೋಗ್ಕೇಸಿಂದ ಏನಾಗ್ಯದ ನಮ್ಮ ಸರು, ನಮ್ಮ ರಮ್ಯಾ ಅಣ್ಣ ಚಂದಳ, ನಮ್ಮ ರಮ್ಯಾ ಏನಾಗ್ಯದ? ಆಕಿನ ಗಂಡ ದೇವ್ರಂತ ಗಂಡನ. ಯಾಕೆ ಕಿರಿಕಿರಿ ಇರ್ತದ?
ಶಾಂತಕ, ಸುಮ್ ಕೇಳಿ ತಗೋ, ಹಟ್ಟಾಕ ಇದು ಆತಿದಿ. ಯಾಕ ಸೊರಗಿದಂಗೆ ಅನ್ಸಲ್ಲ, ಅದಕ್ಕೆ ಸುಮ್ಮ ಅಂದವ. ಅಯ್ಯ ಇಲ್ರಿ ಆಂಟಿ, ಹಾಗೇನಿಲ್ರಿ, ಎಲ್ಲ ಆರಾಮಿವ್ರಿ ಆಂಟಿ. ಡಯಟ್ ಮಾಡ್ಲತ್ತೀನಲ್ರಿ ಒಂದು ಸ್ವಲ್ಪ, ಭಾಳ ದಪ್ಪಾಗಿದ್ದೆ ಅಂತ ಹೇಳಿ, ಹಾಗಾಗಿ ಜರ ತೆಳ್ಳಗಾಗೇನ್ರಿ, ನಿಮ್ಗೆ ಹಂಗೆ ಅನಿಸ್ತದ್ರಿ. ಅಯ್ಯ ಡಯಟ ಎಂತ ಡಯಟ ಇವತ್ತ ಎದೇನು? ಕಮ್ಮಗುಂಡು ಕಮ್ಮಗೆ ಇರೋದು ಬಿಟ್ಟು ಈ ವಯಸ್ಸಿನಾಗ ಎದಕ್ಕೆ ಬೇಕಾ ಅವೆಲ್ಲ ಡಯಟ ಪಿಯಟ ಅಂತ ಹೇಳ್ಕೇಸಿಂದ ಅವೇನೋ ಸುಡುಗಾಡು ಸುಡುಗಾಡು ಮಾಡ್ತಾವತ್ತಲ್ಲ, ಟಿವಿಯಾಗೂ ತೋರಿಸ್ತಾವಲ್ಲ. ಹಾಂ, ಇಟ್ಟಿಟ್ಟೆ ತಿನ್ಬೇಕು, ಇಟ್ಟಿಟ್ಟೆ ಉಣ್ಬೇಕು, ಅವೆಲ್ಲ ಯಾಕೆ ಮಾಡ್ಬೇಕು ಯವ್ವ? ಚಂದ ಉಂಡು ಚಂದ ಇರಬೇಕು. ಹಾಂ.
ಹ್ಞೂ ಅದು ಹೇಳು ಮೊದಲು. ನಾನು ಹೇಳತ್ತೀನಿ ನೋಡು, ಬಂದಾಗ ನೋಡತ್ತೀನಿ, ಕಿಟ್ ಕಿಟ್ ತಿತ್ತಾಳ ಕುಂದಿರ್ತಾಳ. ಇಟ್ಟಿಟ್ಟು ತಿಂದ್ರೆ ಎದಕ್ಕೆ ಬರ್ತದದು? ಊರ್ದ ಕೆಲಸ ಇರ್ತದ, ಮನ್ಯಾಗ ನೋಡಿದ್ರೆ ಮಾಡೋದಿರ್ತದ. ಚಂದಾಗಿ ಬಕ್ಕಳು ಬಕ್ಕಳು ಊಟ ಮಾಡಬೇಕು ಅಂತ ಹೇಳಿದ್ರೆ ಅದೆಂತ ಸುಡುಗಾಡು ಮಾಡ್ತಾ ಇರ್ತವ, ಏನು ಮಾಡ್ತಾಳ ಏನು ಆಕೆಗೆ ಗೊತ್ತು.
ಬಿಡುವೆ ಶಾಂತಕ, ಈಗಿನವ್ರು ಯಾರು ನಮ್ಮ ಮಾತು ಕೇಳ್ತಾರೆ? ನನ್ನ ಮಕ್ಕಳು ನಾವೇ ಯಾವ ಓಸಿದ್ರು ಓಸವೆ ಅವ. ಅದೇಂತ ಥರ ಡಯಟ್ ಅಂತ, ಅದೇನೋ ಕಿಟ್ಟಿಟ್ಟೆ ಊಟ ಮಾಡ್ಬೇಕತ್ತೆ ಅವ. ಅಳತಿ ಮಾಡಿ ಊಟ ಮಾಡ್ಬೇಕತ್ವ. ಅಲ್ಲ, ಊಟ ಕೂತ ಮ್ಯಾಗ ಒಂದು ತುತ್ತು ಹೆಚ್ಚರ ಆಗ್ತದ, ಒಂದು ತುತ್ತು ಕಡಿಮೆ ಆಗ್ತದವ. ಅದೆಲ್ಲ ಬಿಡ್ಕೇಸಿಂದ ಡಯಟ್ ಅಂತ ಏನೋ ಕಿಟ್ಟಿಟ್ಟೆ ತೂಕ ಮಾಡಿ ಉಣ್ಬೇಕತ್ವ. ಉಣ್ಬೇಕೆ ಯವ್ವ ತಾಯಿ, ಹಾಗೆ ಇರಬೇಕು ಗಾಳಿ ಕುಡ್ಕೊಂಡೆ ಅಂತ ಹೇಳಿ ನಾರ.
ಈ ಬೇಷರಿ ಬಿಡು, ಮತ್ತೇನದ? ಈ ವಯಸ್ಸಿನಾಗ ಚಂದ ಕಮ್ಮಗ್ ತಿಂದು ಕಮ್ಮಗ ಕೆಲಸ ಮಾಡ್ಕೊಂಡು ಕಮ್ಮಗಿರ್ಬೇಕು. ಏನು ಕೂಳಿಲ್ಲಾರ್ದವ್ರ ಮನ್ಯಾಗ ಇದ್ದಂಗೆ ಇರ್ತಾರವ ಇವರು. ಎದಕ್ಕೆ ಬಂತ ನಡಕ.
ಮಮ್ಮಿ, ನಿಂಗೆ ಹಾಗೆ ಅನ್ನಿಸ್ತದ, ನಿಂಗೆ ಯಾಕೆ ಬೇಕು ಅವೆಲ್ಲ ಬಿಡು. ನಾವು ಮಾಡ್ತೀವಿ, ನಮ್ಗೆ ಗೊತ್ತದ. ನಿಂಗೇನು ಗೊತ್ತದ? ದಪ್ಪ ಆದ್ರೆ ಎಷ್ಟು ಅಸಹ್ಯ ಅನ್ನಿಸ್ತದ ಗೊತ್ತದೇನು?
ಏ ತಂಗಿ, ದಪ್ಪ ಆದ್ರೆ ನೀನು ಅಂತ ಪರಿ ನಿನಗೆ ಯಾರು ಜೈಲಿಗೆ ಗಿಲಿಗೆ ತೊಗೊಂಡು ಹೋಗಿ ಹಾಕ್ತಾರೇನು? ದಪ್ಪ ಆತೀವಿ ಅಂತ ಹೇಳಿ ಕೂಳ್ ತಿನ್ನೋದು ಬಿಟ್ಟು ಕೇಸಿಂದ ಆಮ್ಯಾಗ ಇಲ್ಲಾರ್ದೆಲ್ಲ ರೋಗಗಳು ಬರ್ಸ್ಕೊತೀರಿ ನೀವು. ಅದಕ್ಕೆ ಮತ್ತೆ ಅಲ್ಲಿ ಕೂತ್ರ ಬ್ಯಾನಿ, ಇಲ್ಲಿ ಕೂತ್ರ ಬ್ಯಾನಿ, ನಿನ್ನ ತಲೆ ನೋಯ್ತು, ಕಾಲು ನೋಯ್ತು ಅಂತ ಹೇಳ್ಕೇಸಿಂದ ಹೇಳ್ತೆ, ಅದೇ ಇರ್ತದೆ ನಿಮ್ಮದು. ನೋಡ್ರಿ ನಾವು ಹೆಂಗಿವಿ. ನೋಡು ಆಂಟಿ ನೋಡು, ನಾನು ನೋಡು, ಹೆಂಗಿವಿ ನಾವೆಲ್ಲ. ಹೆಂಗೆ ಊಟ ಮಾಡಿ, ಹೆಂಗೆ ಕೆಲಸ ಮಾಡಿ ಹೆಂಗಿದೀವಿ. ಏನಾದರೂ ಒಂದು ಕಾಲು ಬ್ಯಾನಿಲ್ಲ, ಒಂದು ಕೈ ಬ್ಯಾನಿಲ್ಲ, ಏನಿಲ್ಲ ನೋಡು. ನಮ್ಮ ಒಟ್ಟು ಕೆಲಸ ಮಾಡಿದ್ರೆ ನೀವೇನು ಬದುಕಿದಿಲ್ಲ ಬಿಡುವ.
ಏ ಮಮ್ಮಿ, ಆಯ್ತು, ಶುರು ಮಾಡ್ದೆ ನೀ ಮತ್ತೆ ನಿಂದು. ಆಯಿತು, ನೀ ಶುರು ಮಾಡ್ದಂದ್ರೆ ಆಯ್ತು, ಒಂದು ದಂಡಿ ಹಚ್ಚತನ ಬಿಡಲ್ಲ. ನಡಿ ರಮ್ಯಾ, ನಡಿ ಮನೆಗೆ ನಡಿ, ವೈನಿ ಏನೋ ಮಾಡ್ತಾರೆ ನೋಡಿ, ನೋಡಮ್ ನಡಿ. ಹ್ಞೂ ಬಾ.
ಹೋರಿ ಹೋರಿ. ನಾ ಮಾತಾಡಿದ್ರೆ ನಿಮ್ಗೆ ಹೆಂಗೆ ಅನಿಸ್ತದ? ನಿಮ್ಗೆ ಒಟ್ಟು ನೀವು ಹೇಳ್ದಂಗೆ ಕುಣಿಬೇಕು ಅಂದ್ರೆ ನಿಮ್ಗೆ ಚಲೋ. ಹೋರಿ.
ಮಮ್ಮಿ, ಅಂದಂಗೆ ಮರ್ತಿದ್ದೆ, ರಾಧಿಕಾ ಫೋನ್ ಹಚ್ಚಿದ್ಲು ಏನೇ ಈಗ ಬಸ್ ಸ್ಟಾಪ್ ಸಮೀಪ ಬಂದಾಳತ್ ನೋಡು. ಮತ್ತು ಅಣ್ಣ ಹೇಳ್ತೀನಿ, ಫೋನ್ ಮಾಡಿ.
ಅಯ್ಯ ಪೋರಿ, ನಾನು ಫೋನ್ ಹಚ್ತೀನಿ ಅಂದಿತ್ತು, ಹಚ್ಚೇ ಇಲ್ಲ, ನೆಟ್ವರ್ಕ್ ಬಂದಿಲ್ಲ, ಹಚ್ಚೇ ಇಲ್ಲ ನೋಡು ಬಾಯ್. ಹಚ್ತೀನಿ ತಡಿ, ನಿಮ್ಮ ಅಣ್ಣ ಹಚ್ಕೆ ಹೇಳ್ತೀನಿ ಅಂತ.
ಆತು, ಹೇಳು ಹೇಳು, ಜಲ್ದಿ ಹೇಳು. ಮತ್ತೆ ಆಕಿ ಬಸ್ ಸ್ಟ್ಯಾಂಡಿಗೆ ಬಂದು ನಿಂತ್ಲಂದ್ರೆ ಆಮೇಲೆ ಬೈಕೋತ್ ಕೊಡ್ತಾಳೆ ಹುಡುಕಿ.
ಆತು ಆತು, ಈಗ ಫೋನ್ ಹಚ್ಕೆ ಹೇಳ್ತೀನಿ, ಅಲ್ಲೇ ಇದ್ರೆ ಕರ್ಕೊಂಬರ್ತಾನೆ.
ಹಲೋ, ಹಾಂ ಶೇಖರು ಯಪ್ಪ, ತಂಗಿ ಬಂದಾಳತ್ ನೋಡ ನೀನು ಬಸ್ ಸ್ಟ್ಯಾಂಡ್ನಾಗಳತ್ತ, ಒಂದಿಟ್ಟು ಕರ್ಕೊಂಬರ ಯಪ್ಪ. ಹಾಂ, ಕರ್ಕೊಂಬರ್ತಿ? ಹಾಂ, ಆಯ್ತು ಅಂದ್ರೆ. ಹಾಂ, ಮತ್ತೇನ್ವಾ ಒಂದೇ ಸುದ್ದಿ, ಮತ್ತೆ ಏನು ನಡ್ದದ, ಏನು ಕತಿ?
ಅಯ್ಯ ಏನಿಲ್ಲ ಬಿಡುವ. ಹ್ಞೂ ಆತ್ವಾ, ಬರ್ತೀನಿ. ಮತ್ತು ನಿನಗೆ ಮೂವರು ಹೆಣ್ಮಕ್ಳು ಬಂದಾರ, ಹಬ್ಬ ಜೋರದ, ಮತ್ತು ಜೋರು ಮಾಡಿ. ಹಾಂ, ಬರ್ತೀನಿ ನಾ ಇನ್ನು. ಮತ್ತು ನಂದು ಒಂದಿಟ್ಟು ಕೆಲಸ ಅದ, ಹೋಗ್ತೀನಿ. ಹಾಂ.
ಅಯ್ಯ ಆಯ್ತು ಅಂದ್ರೆ. ಹಾಂ ಹೋಗಿ. ಮತ್ತೆ ನಂದು ಏನೋ ಒಂದಿಟ್ಟು ಕೆಲಸ ಅದ, ನಾನು ಒಂದಿಟ್ಟು ಕೆಲಸ ಮಾಡ್ತೀನಿ. ಅಂದಂಗೆ ನಾಳೆ ಬೇವು ಕಳಿಸ್ತೀನಿ ತೋ. ಹಾಂ.
ಆತು ತೋರ್ವಾ. ಹ್ಞೂ ಕಳ್ಸು. ನಮ್ಮ ಮನೆಗಂತ ಯಾವ ಚಿಕ್ಕೋಳಿಲ್ಲ. ಹ್ಞೂ ನೀನೇ ಕಳ್ಸು ನಿಮ್ಮ ಮೊಮ್ಮಗನ ಕೈಲಿ. ಹಾಂ.
ಆಯ್ತು ಆಯ್ತು ಬಾ ಅಂದ್ರೆ.
ವಿಡಿಯೋ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಕೊಡ್ರಿ. ಹಂಗೆ ಏನದಂದ್ರೆ ಹೆಚ್ಚಿನ ಜನಕ್ಕೆ ನಮ್ಮ ವಿಡಿಯೋನ ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ನೀವು ಲೈಕ್ ಮಾಡಿದ್ರೆ ನಮ್ಮ ವಿಡಿಯೋ ಜಾಸ್ತಿ ಜನಕ್ಕೆ ಶೇರ್ ಆಗ್ತದೆ. ಅವಾಗ ಜಾಸ್ತಿ ಜನ ನಮ್ಮ ವಿಡಿಯೋನ ನೋಡೋಕೆ ಹೆಲ್ಪ್ ಆಗ್ತದೆ. ಹಾಂ, ಎಲ್ಲರೂ ಲೈಕ್ ಮಾಡ್ತೀರಿ ಅಂತ ನಾನು ಭಾವಿಸ್ತೀನಿ ರೀ. ಮತ್ತು ಮುಂದಿನ ವಿಡಿಯೋನ ಸಿಗೋಣಂತ್ರಿ. ಬಾಯ್.